ಒಂದೇದ್ದು ಹಂತ ಇಂಥ ಪಾಲ್ತು ಪಾಲ್ತು ಹೆಸರು ಹೇಳಿ ನನ್ನ ಪ್ರಶ್ನೆ ನಂಬರ್ ಒನ್ ಹೇಳಿ ಕೇಳಿರಿ ಓಕೆ ಮತ್ತು ನೀವು ಕೆಲವೊಂದು ಸೃಷ್ಟಿ ಮಾಡಿ ನನ್ನ ಕಡೆ ಬಾಯಲ್ಲಿ ಹೆಸರು ಹೋಗೋಣ ನಿನ್ನೆ ಬಿಜಾಪುರನಾಗ ಏನು ಮಾಡಿದ್ರು ಅವ್ನು ವಿಜಯ ಅಂದ್ರೆ ಒಕ್ಕ ಹೋರಾಟಕ್ಕೆ ವಿರೋಧ ಮಾಡ್ಯಾರತ್ತ ನೀನು ರಾತ್ರಿ ಹೋದ್ ನೋಡಿದ್ರೆ ಏನೋ ಅದ್ರ ಬಗ್ಗೆ ಏನೂ ಬಂದಿಲ್ಲ ನಿಮ್ಮ ಮೀಡಿಯಾದಾಗ ನೀವು ಮೀಡಿಯಾದವ್ರು ಸುಮ್ ಸುಮ್ಮನೆ ನಮ್ಮ ಮಾನ್ಯ ಸಿಟಿ ರೇವಿ ನಮ್ಮ ವಿರೋಧ ಮಾತಾಡೋಣ ರಾತ್ರಿ ಸಿಟಿ ಇರುವ ನಾವು ಏನೂ ಮಾತಾಡೋದು ನಮ್ಮ ನಮ್ಮ ಇದಕ್ಕೆ ಸಪೋರ್ಟ್ ಮಾಡ್ಯಾರ ಕರೆಕ್ಟ್ ಕರೆಕ್ಟರ್ ಮಾತಾಡೋದು ಇನ್ನ ಬೇಗ ನಾ ಯಾವುದೇ ಪ್ರತಿಕ್ರಿಯೆ ಕೊಡಬೇಕಾದೆ ನಾನೇ ನಿಮ್ಮ ಎಲ್ಲಾ ಚಾನೆಲ್ಗಳನ್ನು ನೋಡಿ ಕೂತಿದ್ದಪ್ಪ ಸರ್ ಮೈಸೂರಿನಲ್ಲಿ ಪ್ರತಿಭಟನೆ ಸರ್ ಸರ್ ಅಂತ ಕಾಶಪ್ಪನور ಅವರಿಗೆ ಅಗಲೇ ಅರ್ಧ ಐತರೆ ಅದು ಚಿಕ್ಕಪಟ್ಟೆ ರೊಕ್ಕ ಇದ್ರೆ ನಂಬೆ ಏನು ಅದಾವಾ ಅವ್ರು ರಪ್ಪಿದ್ದಾಗ ಹಳೆ ಹೆಡ್ಡ ಸರ್ ಕೂಟಪಣೆ ಅದಾವಾ ಮಾಡ್ತಾರಾ ನಾನು ಏನು ರೀ ನಾನೇನು ಮಾಡಲ್ಲ ಬಡವನೆಯನ್ನ ಕಾಲೇಜ್ ಹೇಳಲ್ಲ ಒಳ್ಳೆ ಒಳ್ಳೊಳ್ಳೆ ಅಲ್ಲೇ ಹೋಯ್ತೀವಿ ವಾಕಪ್ ಹೋರಾಟಕ್ಕೆ ನಾವು ಬಂದೀವಿ ನಾವು ಏನು ಡೈವರ್ಟ್ ಆಗುವುದಲ್ಲ ಡೈವರ್ಟ್ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡ್ಕತ್ತಾರ ನಮ್ಮ ಗುರಿ ಒಕ್ಕ ಹೋರಾಟ ಅಷ್ಟೇ ನಾವು ಪಕ್ಷದ ವಿರುದ್ಧ ಮಾತಾಡೋದಲ್ಲ ಯಾವ ಹಾದಿ ಬೀದಿ ಭೂಗರ್ ಬಗ್ಗೆ ಮಾತಾಡೋದಿಲ್ಲ ನೀವು ದಯವಿಟ್ಟು ನಿಮಗೇನು ವಿಜಯೇಂದ್ರ ಮಂತ್ರ ಮಾಡೇನೋ ಗೊತ್ತಿಲ್ಲ ಹೊಳ್ಳಿ ಹೊಳ್ಳಿ ನೀವು ಅದನ್ನೇ ಕೇಳ್ತೀವಿ ನಿಮಗೂ ಮಂತ್ರ ಮಾಡಿರ್ತಾರೆ ಮ್ಯಾಕ್ ನಿಮ್ಮ ಬಾಸ್ ಗೊತ್ತಿರ್ತಾರಲ್ಲ ಮಾಟ್ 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 ಮಾಡಿಬಿಟ್ಟಿರ್ತಾರೆ ಮಾಟದಿಂದ ಹೋಗಿ ಯಾವ ಎತ್ತಾಳ ಬರ್ತಾ ಇದ್ದಾರೆ ಇಲ್ಲಿ ಹೋಗಿ ತೆರೆದಾಳಕ್ಕೆ ತಕ್ಷಣ ಎಸ್ ಸರ್ ನಿಮ್ಮ ಮೊಬೈಲ್ ಮೊಬೈಲ್ ವ್ಯಾನ್ ಒಯ್ದಿ ಡೈರೆಕ್ಟ್ ಲ್ಯಾಬ್ ಕೊಡೋದು ಕೇಳ್ತಿರ್ತಾರೆ ನೀವು ಬಂದು ಡ್ಯಾನ್ ಡ್ಯಾಂಡ್ ಡ್ಯಾನ್ ಅಂದ್ರೆ ನಿಮ್ದು ನಾನು ಪ್ರತಿಕ್ರಿಯೆ ಚಲೋ ನನ್ನ ಆರ್ ಚಲೋ ಆದ್ರ ನೀವು ವೈಭವ ಕಂಡು ಮಾಡೋದು ವಿಜಯ ನಮ್ಮ ಇಫ್ ಯು ಲೈಕ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ